ಸೂಜಿಗಿಂತ ಸಣ್ಣ, ಕಾಗಿಗಿಂತ ಕಪ್ಪು, ನಾನು ಯಾರು?
ಸೂಜಿಗಿಂತ ಸಣ್ಣ, ಕಾಗಿಗಿಂತ 55.
ಇಲ್ಲ bro, wrong. Hi guys, welcome back my new video. So ಇವತ್ತಿನ ವಿಡಿಯೋದಲ್ಲಿ ನಮ್ಮ ಹತ್ರ ಒಬ್ರು ಇದ್ದಾರೆ, ಬನ್ನಿ ಅವ್ರು welcome ಮಾಡೋಣ. ಬ್ರೋ, ನಿಮ್ಮ ಹೆಸರೇನು ಬ್ರೋ?
ತರುಣ್.
ಓಕೆ ಬ್ರೋ, ಇವಾಗ ತ್ರೀ ಕ್ವಶನ್ಸ್ ಇರುತ್ತೆ. ತ್ರೀ ಕ್ವಶನ್ಗೆ ಸರಿಯಾದ ಉತ್ತರವನ್ನು ಕೊಟ್ಟರೆ 100 ರುಪೀಸ್ ಕ್ಯಾಶ್ ಕೊಡಿ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಇದು ಯಾವ ಸಾಂಗ್ ಅಂತ ಹೇಳಬೇಕು.
ಹಾಂ, ಕುಹು ಕುಹು ಕೋಗಿ.
ಇಲ್ಲ ಇಲ್ಲ ಬ್ರೋ.
ಗೊತ್ತಿಲ್ಲ ಬ್ರೋ.
ಗೆಸ್ ಮಾಡಿ, ಏನೋ ಒಂದು ಗೆಸ್ ಮಾಡಿ ಬ್ರೋ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಗೊತ್ತಾಗ್ತಿಲ್ಲ.
ಇದಕ್ಕೆ ಸರಿಯಾದ ಉತ್ತರವನ್ನು ಕಾಮೆಂಟ್ ಮಾಡಿ. ಸೂಜಿಗಿಂತ ಸಣ್ಣ, ಕಾಗಿಗಿಂತ ಕಪ್ಪು, ನಾನು ಯಾರು?
ಸೂಜಿಗಿಂತ ಸಣ್ಣ, ಕಾಗಿಗಿಂತ ಕಪ್ಪು, ಕೂದಲು.
ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಇದಕ್ಕೆ ಆನ್ಸರ್ ಎಷ್ಟು ಬರುತ್ತೆ?
55.
ಇಲ್ಲ ಬ್ರೋ, ರಾಂಗ್.
55 ಅಲ್ವಾ ಬ್ರೋ?
ಇಲ್ಲ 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 ಬ್ರೋ, ಇಲ್ಲ ಬ್ರೋ, ಬೇರೆ ಬರುತ್ತೆ. ಬೇಕಾದ್ರೆ ಫೋನಲ್ಲಿ ಕ್ಯಾನ್ಸಲ್ ಮಾಡಿ ನೋಡಿ ಬೇಕಾದ್ರೆ ಇವಾಗ.
ಇಲ್ಲ ಬ್ರೋ.
ಇಲ್ವಾ? ಫೋನ್ ಐತಾ?
ಇಲ್ಲ, ಫೋನ್ ಇಲ್ಲ ಮನೇಲಿ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಟ್ರೈ ಮಾಡಿ ಬ್ರೋ ಏನೋ.
55 ಬ್ರೋ.
ಇಲ್ಲ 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 ಬ್ರೋ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
30 ಬರುತ್ತೆ answer. Thank you bro.